ಚಂದ್ರಮಂಟಿ, ಚಂದ್ರಮಂಟಿ, ಯಾರವರು? ಓ ರಾಧಾ, ನೀನವ? ಏನು ನಮ್ಮ ಮನೆ ಗಂಟ ಅಪರೂಪಕ್ಕೆ ಬಂದ್ಬಿಟ್ಟಿದ್ದಿ? ಅಯ್ಯೋ, ಸುಮ್ಮನೆ ಹಂಗೆ ಬಂದೆ ಆಂಟಿ. ಏನಂಟಿ, ಮನೆಗೆ ಯಾರು ಕಾಣಿಸ್ತಾ ಇಲ್ಲ? ಅಯ್ಯೋ, ಅದೇ ನಮ್ಮ ಸುಭಾಸಪ್ಪ ಬಂದಿದ್ನಲ್ಲ ಸರಸ್ವತಿ ಕರ್ಕೊಂಡು ಹೋಗಕ್ಕೆ, ಅವ್ರ ಜೊತೆಗೆ ಬಿಟ್ಟು ಬರಕ್ ಹೋಗ್ಯಾರ, ಎಲ್ಲರೂ ಬೆಂಗ್ಳೂರ್ಗೆ ಹೋಗ್ಯಾರೆ. ಓ ಹೌದಾ ಆಂಟಿ? ಅಲ್ಲ, ನೀವು ಹೋಗೇ ಇಲ್ಲ? ಓ ಮಂತವ ಬತ್ಕಾರೋ ಮಾಡೋರು, ಕೂಲಿ ಆಳುಗಳು ಬರ್ತಾರಂತೆ, ಅಡುಗೆ ಮಾಡ್ಕೊಟ್ಟು ಕಳಿಸ್ಬೇಕು. ಅದಕ್ಕೆ ನಾನು ಇಲ್ಲೇ ಉಳ್ಕೊಂಡೆ. ನಾನು ಯಾಕೆ ಹೋಗ್ಲಿ, ನಾನು ಹೋಗಿಲ್ಲ. ಹೌದಾ ಆಂಟಿ? ನಿಮ್ಮ ನೋಡಿದ್ರೆ ನಂಗಂತೂ ಬೇಜಾರಾಗುತ್ತಪ್ಪ. ಯಾಕವ ರಾಧಾ, ನಾನು ನೋಡಿದ್ರೆ ನಿಂಗೆ ಬೇಜಾರು? ಓ, ಇನ್ನೇನಕ್ಕ, ನೀವು ನೋಡಿದ್ರೆ ಅಲ್ಲ ಸುಭಾಸು, ಸರಸ್ವತಿ ಅನ್ಕೊಂಡಿದ್ದೀರಾ. ಪಾಪ ನಿಮ್ಮ ಮಗಳನ್ನ ಯಾರು ನೋಡ್ಬೇಕು? ಏನು ಗೊತ್ತಾಗಲ್ವಾ ನಿಮಗೆ? ಏನೋ ಒಂದು ತಪ್ಪು ಮಾಡೋಳೆ ಅಂತ ಅವಳನ್ನ ಕೈ ಸೋಸ್ ಬಿಟ್ಬಿಡದ? ಎಷ್ಟಾದ್ರೂ ಗೀತ ನಿಮ್ಮ ಮಗಳಲ್ವಾ? ಬುಡ್ಸ್ಕೊ ಬರ್ಬೇಕಲ್ವಾ ನೀವು? ಹೇಳಿ. ಅಯ್ಯೋ ಬುಟ್ಟಕವ ಅದೆಲ್ಲನುವ, ನನಗೆ ಯಾವ್ದ್ರ ಬಗ್ಗೆಗೂ ತಲೆ ಕೆಡ್ಸ್ಕೊಳಕ್ಕೆ ಈಗ ಆಸಕ್ತಿ ಇಲ್ಲ. ಬುಟ್ಟಾಕದೆಲ್ಲನುವ. ಅಯ್ಯೋ, ಇವಾಗ ಅವಳು ಕಟ್ಕೊಂಡು ಏನಾಗಬೇಕು? ಬುಟ್ಟಾಕು ಬುಟ್ಟಾಕು, ನಾನು ಬದಲಾಗ್ಬಿಟ್ಟಿದ್ದೀನಿ. ನಾನು ಯಾರ ಸುದ್ಗೂ ಹೋಗಲ್ಲ. ನನ್ನ ಮಗಳಾದ್ರೂ ಸರಿ, ಇನ್ನೊಬ್ಳಾದ್ರೂ ಸರಿ, ನನಗೆ ಮೋಸ ಮಾಡ್ದವ್ರನ್ನ ನಾನು ಯಾವತ್ತೂ ಕಣ್ಣೆತ್ತಿ ನೋಡಕ್ಕೆ ಹೋಗಿಲ್ಲ. ಅವ್ರು ಏನಾರ ಆಗೋಗ್ಲಿ, ನಾನು ತಲೆ ಕೆಡ್ಸ್ಕೊಳಕ್ ಹೋಗಿಲ್ಲ. ಅಲ್ಲ ಕಣಂಟಿ, ಏನ್ ಹಿಂಗೆ ಮಾತಾಡ್ತಾ ಇದ್ದೀರಾ ನೀವು? ಅಲ್ಲ, ಎಷ್ಟೇ ಆದ್ರೂ ನಿಮ್ಮ ಮಗಳೇ ನಿಮ್ಗೆ ಆಗೋದು ಕೊನೆ ಗಂಟೆ, ಬ್ಯಾರೆ ಯಾರೂ ಆಗಲ್ಲ. ನಾನು ನಿಮ್ಮ ಮನೆಗೆ ತಂದಿಕ್ತಾ ಇದ್ದೀನಿ ಅಂತ ಅನ್ಕೊಳಕ್ ಹೋಗ್ಬೇಡಿ ಆಮೇಲೆ. ಅಯ್ಯೇ ಛೇ, ನಾನ್ಯಾಕೆ ಹಂಗೆ ಅನ್ಕೊಳ್ದೆ? ನಾನ್ಯಾಕೆ ಹಂಗೆ ಅನ್ಕೊಳ್ಳಿ, ಹೋಗು. ಏನೋ ಪಾಪ, ನೀನು ತಿಳಿದ ಮಟ್ಟಿಗೆ ನೀನು ಹೇಳ್ತಾ ಇದ್ದೀ. ಅಯ್ಯೋ ಬುಡವ ತೆಗಿ. ಕೂತ್ಕೊಬ ತಾಯಿ, ಕೂತ್ಕೊಬ. ಅಲ್ಲ ಕಣಂಟಿ, ಹಿಂಗೆ ಹೇಳ್ತೀನಿ ಅಂತ ನೀವು ತಪ್ಪು ತಿಳ್ಕೊಳಕ್ ಹೋಗ್ಬೇಡಿ. ನೋಡಿ, ನಿಮಗೆ ನಿಮ್ಮ ಸಾಯ ಕಾಲದಲ್ಲಿ ನಿಮ್ಮ ಮಗಳಾಗ್ದೆಯೇ ಇವಾಗ ನೀವು ನಿಮ್ಮ ನಿಮ್ಮ ಅಕ್ಕನ ಮಗಳು ಆಯ್ತಾರ ಹೇಳಿ ನೀವೇ. ಓ ಏನೋ ಸರಿ, ಶಿವು ಅವರೇ, ಅದಾದ್ಮೇಲೆ ಸರಸ್ವತಿ, ಶಿವು ಅವ್ರು ನೋಡ್ತಾರ. ನಿಜವಾಗ್ಲೂ ಇಲ್ಲ ಆಂಟಿ, ನಾನು ಏನು ಹೇಳ್ತಾ ಇದ್ದೀನಿ ಅಂತ ನೀವು ಅರ್ಥ ಮಾಡ್ಕೊಳ್ಳಿ. ನೋಡಿ, ಯಾವತ್ತಿದ್ರೂ ನಿಮಗೆ ಗೀತಾನೇ ನಿಮ್ಗೆ ಆಗೋದು, ಅದನ್ನ ನೀವು ಅರ್ಥ ಮಾಡ್ಕೋಬೇಕು. ಏನೋ ಹೊಸಿ ಅವಳು ಹುಡುಗಾಟದ ಬುಡ್ಡಿ ಹಂಗಂತ ಹಿಂಗೆ ಮಾಡಿಲು, ಅದಕ್ಕೆ ನೀವು ಜೈಲಲ್ಲಿ ಇರ್ಲಿ ಅಂತ ಬಿಟ್ಬಿಡೋದ ಎಷ್ಟೇ ಆದ್ರೂ? ನೋಡಂಟಿ, ಸುಮ್ಮನೆ ಕರ್ಕ ಬನ್ನಿ ನೀವು. ನನಗೂ ಒಂದು ಕಡೆ ಕಳ್ಳು ಚುರುಕನ್ನಂಗೆ ಆಗ್ತದೆ, ನನ್ನ ಮಗಳು ಜೈಲಲ್ಲಿ ಏನು ಮಾಡ್ತಾಳೋ ಎತ್ತು ಮಾಡ್ತಾಳೋ ಅಂತ. ಏನು ಮಾಡೋದೆ, ನಾನು ಬದಲಾಗಬೇಕು ಅನ್ಕೊಂಡಿದ್ದೀನಿ ಕಣವೆ. ಇನ್ನು ಅವಳ ಸಾವಾಸ ಬೇಡ ಅನ್ಕೊಂಡು ನಾನು ಸುಮ್ಮನೆ ಆಗ್ಬಿಟ್ಟಿದ್ದೀನಿ.
ನೀವೆಲ್ಲ ಮನ್ಸಲ್ಲೇ ಇಟ್ಕೊಂಡ್ರಿ ಮಗಳನ್ನ ಯಾರು ಬಿಡ್ಸ್ಕೊ ಬರೋರು? ಫಸ್ಟ್ ಹೋಗಿ ಬಿಡ್ಸ್ಕೊ ಬನ್ನಿ, ಆದಷ್ಟು ದುಡ್ಡು ಕೊಟ್ಟು ಏನಾರ ಮಾಡಿ. ನೀವೇನು ಆಂಟಿ, ನೀವು ನೋಡಿ ಏನು ಮಾಡ್ತೀರಂತ. ನಾನು ಸುಮ್ಮನೆ ಹಂಗೆ ಹೇಳ್ದೆ ಆಂಟಿ. ನೀವು ಆಮೇಲೆ ನನ್ನ ಮೇಲೆ ಇದು ಮಾಡ್ಕೊಳಕ್ ಹೋಗ್ಬೇಡಿ, ಏನು ನಮ್ಮ ಮನೆಗೆ ತಂದಿರ್ತಾಳೆ ಅಂತ ಅನ್ಕೊಳಕ್ ಹೋಗ್ಬೇಡಿ. ಅಲ್ಲ ಕಣ್ರದ, ಅದು ಏನು ಹಂಗೆ ಮಾತಾಡ್ತಾ ಇದ್ದೀನಿ ನೀನು? ಎಲ್ಲರ ಉಂಟ? ಸುಮ್ಮನಿರು, ನಾನು ಹಂಗೆಲ್ಲ ಅನ್ಕೊಳಕ್ಕಿಲ್ಲ ಕಣವೆ. ನಂಗೂ ನನ್ನ ಮಗಳು ಅಂತ ಮನ್ಸಲ್ಲಿ ಇರಕ್ಕಿಲ್ವಾ ಹೇಳು? ಅದನ್ನ ಇವ್ರು ಯಾರು ಅರ್ಥ ಮಾಡ್ಕೊಂಡ್ರೆ ಇಷ್ಟು ದಿನದಲ್ಲಿ ಏನೋ ಮಾಡೋ ತಪ್ಪು ಮಾಡಿಳು, ಎಷ್ಟಾದ್ರೂ ನನ್ನ ಮಗಳಲ್ವಾ ಅಂತ. ನಮ್ಮ ಯಜಮಾನಪ್ಪ ಒಂದು ಮಾತು ಬಿಡ್ಸ್ಕೊಬತ್ತೀನಿ ಅಂತ ಹೇಳಿಲ್ಲ ನೋಡ್ತಾಯಿ. ನೋಡು ಹೆಂಗದೆ ಕತೆ ಅಂತ. ನನಗೂ ಅದೆಲ್ಲ ಮನ್ಸಲ್ಲಿ ಇತ್ತು. ಏನು ಮಾಡನೆ, ಯಾರ ಕೈಲೂ ಹೇಳ್ಕೊಳಕೈತಿರ್ಲಿಲ್ಲ, ಬಿಡಕೈತಿರ್ಲಿಲ್ಲ. ಹೆಂಗೋ ನೀನೇ ವಿಷಯ ತೆಗ್ದಿದ್ಕೆ ಹೇಳ್ದೆ ಅಷ್ಟೇ, ಯಾರ ಕೈಲೂ ನನ್ನ ಹಂಗೆ ಅನ್ನಕ್ಕೆ ಹೋಗ್ಬೇಡ. ಆಂಟಿ, ನನ್ನ ಬಗ್ಗೆ ನೀವು ತಪ್ಪು ತಿಳ್ಕೊಂಡ್ರು ಪರವಾಗಿಲ್ಲ, ಒಂದು ಮಾತು ಹೇಳ್ತೀನಿ. ಹೇಳಬರದ ಅದೇನು ಅಂತ ನಾನೇ ತಪ್ಪು ತಿಳ್ಕೊಳನೆ? ಏನಿಲ್ಲ ಆಂಟಿ, ಅದು ಎಷ್ಟಾದ್ರೂ ಯಜಮಾನ್ರಿಗೆ ಇವರು ಸರಸ್ವತಿ ಆಮೇಲೆ ಶಿವ ಮೇಲೆ ಜಾಸ್ತಿ ಬೀರುತ್ತೆ ಅಲ್ವಾ? ಏನೋ ಇರ್ಬೋದೇನೋ, ಬುಟ್ಟ ಹೋಗವ ಏನಾರ ಮಾಡ್ಕೊಳ್ಳಿ, ನಂಗೆ ಏನಾಗಬೇಕು ಬಿಡು. ನನ್ನ ಮಾತು ಯಾರನ್ನ ಕೇಳಂಗವ್ರೆ ಹೇಳು? ಇವಾಗ ಹೆಂಗೋ ನನ್ನ ಒಳ್ಳೆಯವರು ಅನ್ಕೊಂಡವ್ರೆ, ನಾನು ಹಂಗೆ ಇದ್ದೀನಿ, ಹಂಗೆ ಇದ್ಬಿಡ್ತೀನಿ ಬಿಡವ. ನನ್ನ ಜೀವನ ಇನ್ನೆಷ್ಟು ಅಂತ ನಾನು ಹೊಡೆದಾಡ್ಲಿ ಓಡಾಡ್ಲಿ. ಅದು ಏನಂಟಿ ಈ ಥರ ಮಾತಾಡ್ತಾ ಇದ್ದೀರಾ ನೀವು? ಇರೋಳೊಬ್ಳು ಮಗಳು ನಿಮಗೆ, ಅವಳನ್ನ ಹೋಗಿ ಜೈಲಿಂದ ಬಿಡ್ಸ್ಕೊಬರೋದು ಬಿಟ್ಟು ನೀವು ನೋಡಿರಿ ಹಿಂಗೆ ಮಾತಾಡ್ತಾ ಇದ್ದೀರಲ್ಲ. ಏ ಫಸ್ಟು ಯಜಮಾನ್ರು ಕಿವಿಗೆ ಹಾಕಿ, ಎಷ್ಟಾದ್ರೂ ನಮ್ಮ ಮಗಳಲ್ವಾ ಬಿಡ್ಸ್ಕೊ ಬನ್ನಿ ಅಂತ. ಸುಮ್ಮನೆ ಆಮೇಲೆ ಜೀವನಕ್ಕೆ ನಿಮಗೆ ತೊಂದರೆ ಆಗೋದು ನೋಡಿ ಹೇಳ್ತಾ ಇದ್ದೀನಿ. ನೀವಾಗದೆ ಇನ್ಯಾರಾಯ್ತಾರೆ ನಿಮ್ಮ ಮಗಳಿಗೆ? ಅಯ್ಯೋ, ನಮ್ಮ ಮನೆ ಅಪ್ಪನ ಹತ್ರ ಮಾತಾಡಿರಿ, ಏನೋ ಒಂದು ಥರ ಅನ್ಕೋತಾನೆ. ಶಿವ ಹತ್ರ ಮಾತಾಡ್ಬೇಕು ಏನೇ ಇದ್ರು, ಅವನು ಸರಿ ಮಾಡ್ತಾನೆ. ಹಂಗೆ ಮಾಡಿ ಹಂಗೆ ಮಾಡಿ, ಅವನ ಹತ್ರನೇ ಮಾತಾಡಿ. ಎಷ್ಟೇ ನಿಮ್ಮ ಮಗಳನ್ನ ಮೊದಲು ಬಿಡ್ಸ್ಕೊ ಬನ್ನಿ ಆಂಟಿ. ಏ ನೀವು ನಿಮಗೆ ತಲೆಯಲ್ಲಿ ಬುದ್ಧಿ ಇಲ್ವಾ ಅನ್ಕೋತೀನಿ, ಹಿಂಗೆ ಹೇಳ್ತೀನಿ ಅಂತ ಬೈಕೋಬೇಡಿ. ಎಷ್ಟಾದ್ರೂ ನಿಮ್ಮ ಮಗಳು ಮಗಳೇ, ಬೇರೆ ಮಗಳು ಬೇರೆ ಮಕ್ಕಳೇ, ಅದು ನೀವು ಅರ್ಥ ಮಾಡ್ಕೋಬೇಕು ಆಂಟಿ. ನನಗಂತೂ ಪಾಪ ಗೀತನ ಜೈಲಲ್ಲಿ ಅದು ಹೆಂಗೋಳೋ ಏನು ಅಂತ ತುಂಬ ಬೇಜಾರಾಯಿತು. ಎಷ್ಟಾದರೂ ನಮ್ಮ ಮನೆಗೆ ಎಲ್ಲ ಆಡಕ್ಕೆ ಬರೋಳು ನನ್ನ ಮಗನ ಜೊತೆಗೆ ಅವಾಗೆಲ್ಲ. ಈಗ ನೋಡಿದ್ರೆ ಹಿಂಗಾಗೋಯ್ತಲ್ಲ, ನನ್ನ ಮಗನೂ ಹಂಗೆ ಅಂತ ಇದ್ದ, ಪಾಪ ಅಲ್ವಾ ನಮ್ಮ ಗೀತಕ್ಕ ಅಂತ. ಏನು ಪರವಾಗಿಲ್ವಾ ಆಂಟಿ? ನಿಮ್ಮನ್ನು ಚೆನ್ನಾಗಿ ಮಾತಾಡ್ಸ್ಕೊಂಡು ಇದು ಮಾಡ್ತಾನ, ನಿಮ್ಮ ಮಾತೆಲ್ಲ ಕೇಳ್ತಾನೋ? ಅಯ್ಯೋ ಏನೋ ಹಂಗೆ ಪರವಾಗಿಲ್ಲ ಕಣವ, ನೀನೇ ಹೇಳುವೆ ಕಂಡರ್ ಮಕ್ಕಳು ಕಂಡರ್ ಮಕ್ಕಳೇ ಅಂತ. ಅವ್ರು ಅವ್ವನ್ ಕೊಟ್ಟಿದ್ದ ಪ್ರೀತಿಯ ನಂಗೆ ಕೊಟ್ಟಾನ ಹೇಳು?
ಹ್ಞೂ ನೋಡಿ, ಅಷ್ಟೇ ವ್ಯತ್ಯಾಸ. ಅಯ್ಯೋ ಬುಟ್ಟಕ್ಕೆ ಆಂಟಿ, ಯಾಕೆ ಬೇಕು ಆಮೇಲೆ ನಿಮ್ಮನೆ ಸುದ್ದಿ ನಾನು ಮಾತಾಡಿ ಸುಮ್ಮನೆ ಆಮೇಲೆ ನಿಮ್ಮ ಮನೆಗಿರೋ ರೊಸಿ ಸರಿಗಿಲ್ಲ, ಆಮೇಲೆ ಯಾಕೆ ಬೇಕು? ಏನು ಅಡುಗೆ ಮಾಡಿದ್ರಿ ಆಂಟಿ? ಅಯ್ಯೋ, ನೀನೇ ನನಗೆ ಕೆಟ್ಟದ್ದು ಹೇಳ್ಕೊಳಕ್ ಬಂದಿದ್ದೇವ ಏನೋ? ನೀವು ಉದ್ಧಾರ ಆಗಂತ ನನಗೆ ಬುದ್ಧಿ ಹೇಳಕ್ ಬಂದಿದ್ಯಾ? ನಿನ್ನ ಯಾರು ಏನಂತಾರೆ? ಸುಮ್ ಕುತ್ಕ ನೀನು. ಅಯ್ಯೋ, ಅಡುಗೆನ ತಾಯಿ, ಒಂದೇ ಸರಿಗೆ ಬೆಳಗ್ಗೆ ಆಳುಗಳು ಬರ್ತಾರೆ ಅಂದ್ಬಿಟ್ಟು ಮುದ್ದೆ ಮಾಡಿ, ಬಸ್ಸಾರು ಮಾಡಿ, ಅನ್ನ ಮಾಡಿದ್ದೆ ಕಣವ. ಇನ್ನೇನು ಮಾಡನಿ, ಎಲ್ಲ ಬೆಂಗಳೂರಿಗೆ ಹೋದ್ಮೇಲೆ ನೆನೆ ಸಾಯಂಕಾಲದಾಗೆ ಇನ್ನೂ ಬರಲಿಲ್ಲ. ಇನ್ನೇನು ಮಾಡೋಣ ಅಂದ್ಬಿಟ್ಟು ಒಂದೇ ಸರಿ ಅಡುಗೆ ಮಾಡಿದೆ. ಅರೇ, ಇಡೀ ಮನೆ ಕೆಲಸ ಎಲ್ಲ ನೀವು ಒಬ್ಬರೇ ಮಾಡ್ತೀರಾ ಆಂಟಿ? ಅಯ್ಯೋ, ಇನ್ನು ಯಾರು ನೋಡ್ಕೊಂಡಾರ ಬಾಯ್? ನಾನು ನೋಡ್ಕೋಬೇಕು ಎಲ್ಲನೂ. ಕೆಲ್ಸದವಳು ಬಂದು ಹೊಸಿ ಪಾತ್ರೆ ತೊಳೆದು ಹೋಯ್ತಾಳೆ. ಇನ್ನು ಮಿಕ್ಕಿದ ಅಡುಗೆ ಪಡ್ಗೆ ಎಲ್ಲ ನಾನೇ ಮಾಡ್ಕೋಬೇಕು. ಅಯ್ಯೋ, ಕೆಲ್ಸದವ್ರು ಸಿಗ್ತಲ್ಲ ಕಣವ ಮನೆ ಕೆಲ್ಸದವ್ರನ್ನ ಕಳನ ಅಂದ್ರೆ. ಅಯ್ಯೋ, ನಮ್ಮ ಅಕ್ಕ ಬೇಡ ಅಂತಾಳೆ, ಕೆಲ್ಸದವರೆಲ್ಲ ಯಾಕೆ, ನಾವೇ ಮಾಡಲ್ವಾ, ಸುಮ್ಮನೆ ದುಡ್ಡು ಖರ್ಚು ಅಂತ ಮಾತಾಡ್ತಾಳೆ. ಅದಕ್ಕೆ ನಮ್ಮ ಮನೆ ಅಪ್ಪನವ ಬೇಡ ಬಿಡು ಕೆಲ್ಸದವ್ರು ಅಂದ್ಬಿಟ್ಟು ಕೆಲ್ಸದವ್ರನ್ನು ತಪ್ಪಿಸಿರು. ಹೆಂಗೋ ಅವಾಗ ಅವಾಗ ಬಂದು ಅವಳು ಯಾರೋ ಒಬ್ಳು ಪಾತ್ರೆ ತೊಳ್ಕೊಟ್ಟು ಹೋಗ್ತಾಳೆ. ಅದು ಬಿಟ್ರೆ ಇನ್ನು ಯಾವ ಕೆಲ್ಸದವರು ಇಲ್ಲ ಕಣವ, ಎಲ್ಲ ನಾವೇ ಮಾಡ್ಕೋಬೇಕು. ಪಾಪ ಆಂಟಿ, ನಿಮ್ಮನ್ನು ನೋಡಿದ್ರೆ ನಂಗಂತೂ ತುಂಬ ಬೇಜಾರಾಗುತ್ತೆ. ಮಾಡದವ ಎಲ್ಲ ನಾನು ಹಣೆ ಬರ. ಹೋಲಿ ಬಿಡು. ನಿನ್ನ ಮಗ ಏನು ಮಾಡ್ತಾನೆ? ನಿಮ್ಮ ಮನೆಯಪ್ಪ ಎಲ್ಲ ಕೆಲ್ಸಕ್ಕೆ ಹೋಗ್ಯಾರ? ಹ್ಞೂ ಆಂಟಿ, ಎಲ್ಲ ಕೆಲ್ಸಕ್ಕೆ ಹೋಗೋರೆ. ನಮ್ಮ ಅತ್ತೆ ನಮ್ಮ ಮಾವ ಮನೇಲಿ ಅವ್ರೆ. ನನ್ನ ಮಗ ಅದೇನೋ ಕಾಲೇಜ್ ತವ ಸರ್ಟಿಫಿಕೇಟ್ ಇಸ್ಕೊಂಬರ್ಬೇಕು ಅಂದ್ಬಿಟ್ಟು ಹೋದ. ಹೌದಾ, ಸರಿ ಆಯಿತು. ಅಲ್ಲ ಕಣಟಿ, ಹಿಂಗೆ ಹೇಳ್ತೀನಿ ಅಂತ ಬೇಜಾರು ಮಾಡ್ಕೊಬೇಡ. ಅಲ್ಲೇ ಇವರು ಯಾರು, ನಿನ್ನ ಅಳಿಯ, ನಿನ್ನ ಅಳಿಯನ ಮನೆಯವರು, ಅದೇ ನಿಮ್ಮ ಬೀಗರು, ಅವರಾರವೇ ಬಿಡ್ಸ್ಕೊಬರ್ಬೇಕಲ್ವಾ? ಅಯ್ಯೋ ಅಯ್ಯೋ, ಅವ್ರಿಗೆ ತಿರ್ಕೊಂತಿನಕ್ ದುಡ್ಡಿಲ್ಲ ತಾಯಿ. ಅವರು ಜೈಲಿಂದವ ನನ್ನ ಮಗಳೂ ಅವ್ರ ಮಗನೂ ಬಿಡ್ಸ್ಕೊಬರ್ತಾರೆ. ಇಲ್ಲ ಕಂತಗೋ, ಅವೆಲ್ಲ ಕನ್ಸಿನ ಮಾತು. ನಾನೇ ಏನಾರ ಪ್ರಯತ್ನ ಮಾಡಬೇಕು ಇನ್ಮೇಲೆ. ಫಸ್ಟ್ ಬಿಡ್ಸ್ಕೊಬರ್ರಿ ಆಂಟಿ. ಅಯ್ಯೋ, ಏನು ಊರಲ್ಲಿ ಜನ ಎಲ್ಲ ಬರೀ ಅದೇ ಮಾತು. ಅಯ್ಯೋ, ಇವ್ರ ಮಗಳು ಜೈಲಿಗೆ ಹೋಗೋಳಂತೆ, ಯಜಮಾನ್ರ ಮನೆ ಮಗಳು ಜೈಲಿಗೆ ಹೋಗೋಳಂತೆ. ಯಜಮಾನ್ರಿಗೆ ಮಾತೆಲ್ಲ ಕೇಳಿಸ್ಕೊಂಡು ಹೆಂಗಿರ್ತಾಳೋ ಏನೋ. ನಮ್ಮ ತಮ್ಮ ಮಗಳನ್ನ ಮನೆ ಕರ್ಕೊಂಬಂದು ಇರ್ಸ್ಕೊಳ್ಳಾರ್ದಲೆಯ. ಅಯ್ಯೋ ಮುಂಡೆ ಮಗುಂಗೆ ಅವೆಲ್ಲ ಏನು ತಲೆಗಾಕತ್ತನವ, ಅವೆಲ್ಲ ತಲೆಗಾಕಳಕಿಲ್ಲ. ಅಯ್ಯೋ ಬಾ ಓಲಿ, ಅವನು ನೆಟ್ಟಗಿದ್ದಿದ್ರೆ ನಾನೇ ಹಿಂಗಿರ್ತಿದ್ದೆ. ಹೋಗ್ಲಿ ಬಿಡಿ ಆಂಟಿ, ಬೇಜಾರು ಮಾಡ್ಕೋಬೇಡಿ. ಅಯ್ಯೋ, ನನ್ನಿಂದ ನೀವು ಬೇಜಾರು ಮಾಡ್ಕೊಂಡ್ರೇನೋ.
ಇಲ್ಲ ಕಣ್, ಸುಮ್ಕಿರ್ತಾಯಿ, ನಾನಾಗ ಬೇಜಾರು ಮಾಡ್ಕೊಳನೆ. ಇದೊಳ್ಳೆ ಸರಿಯಾಗಾಯ್ತು. ಇನ್ನೇನಂಟಿ, ನಿಮ್ಮ ಮನೆ ಸುದ್ದಿ ಮಾತಾಡಿದ್ನಲ್ಲ, ಅದಕ್ಕೆ ಏನಾರ ಬೇಜಾರು ಮಾಡ್ಕೊಂಡ್ರೇನು ಅಂತ. ಅಯ್ಯೋ ಆಂಟಿ, ನನ್ಗೆ ಯಾಕಂಟಿ, ನಾನು ಯಾರದು ಯಾವತ್ತುವ ನಮ್ಮ ಅತ್ತೆ ಇನ್ನ ಕಂಡೋರ್ ಮನೆ ಸುದ್ದಿ ಮಾತಾಡ್ತದೆ. ನಾನಾದ್ರೆ ಒಬ್ರ ಮನೆ ಸುದ್ದಿ ಮಾತಾಡಕ್ ಹೋಗಿಲ್ಲ, ಒಬ್ರು ಸುದ್ದಿಗೆ ಹೋಗಲ್ಲ, ಒಬ್ರು ಆದ್ಗೋಗಲ್ಲ ಕಣಂಟಿ. ನಾನು ಇರೋದೇ ಹಿಂಗೆ ಗೊತ್ತಲ್ಲ. ಈ ಮಾಯಿ ಊರಿಗೆ ಮದುವೆ ಬಂದಾಗಿದ್ದವ ನಾ ಯಾರ ಸುದ್ದಿಗಾನ ಹೋಗಿದ್ದೀನಿ ಹೇಳಂಟಿ? ಅಯ್ಯೋ ರಾಧಾ, ನಂಗೆ ಗೊತ್ತಿಲ್ವಾ? ಸುಮ್ಮನಿರು, ಯಾಕಂಗ ಮಾತಾಡಿಯ ನೀನು? ಏನಿಲ್ಲ ಆಂಟಿ, ಹೇಳ್ದೆ ಅಷ್ಟೇ. ಮುಂದುವರೆಯುವುದು. ಎಲ್ಲರೂ ಕೂಡ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೇನೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ.